ಶರಾವತಿ ನದಿಗೆ ಕಟ್ಟಿರೋ ಅಣೆಕಟ್ಟು ನೋಡಿ. ಈಗ ಲಾಂಚ್ಗೆ ಹೋಗೋಕೆ ಈ ಕಾರ್ಗಳೆಲ್ಲ ರೆಡಿಯಾಗಿ ನಿಂತಿದೆ. ಅಲ್ಲೊಂದು ಬರ್ತಾ ಇದೆ ಲಾಂಚು. ಆ ಲಾಂಚ್ ಬಂದಮೇಲೆ ಅಲ್ಲಿ ವೆಹಿಕಲ್ಗಳೆಲ್ಲ ಬಂದಮೇಲೆ ಮತ್ತೆ ಈ ವೆಹಿಕಲ್ಗಳು ಲಾಂಚ್ಗೆ ಹತ್ತಿಸ್ತಾರೆ.
ಬರ್ತಾರೆ ನಡಿ.
ನೋಡಿ, ಜನ ಲಾಂಚ್ಗೆ ಹೋಗಕ್ಕೆ ಬರ್ತಾ ಇದ್ದಾರೆ.
ಇವರು ಊರು ಅಂದ್ರೆ ಅಲ್ಲಿಂದ ಎಲ್ಲಾರು ಬರ್ತಾವ್ರೆ.
ಮಳೆ ಬೇರೆ ಬರ್ತಾ ಇದೆ. ಮಳೆಯಲ್ಲಿ ನಿಂತ್ಕೊಂಡು ಲಾಂಚ್ ಹತ್ರ ಹೋಗ್ತಾ ಇದೀವಿ. ಪ್ರತಾಪ್ ಪ್ರಭು, ನೀನು ಬಂದಿದೆ ಅಲ್ವಾ ಲಾಂಚಲ್ಲಿ?
ಬಂದಿದ್ದು
ಹೋದ್ಸಲ ಕರ್ಕೊಂಬಂದಿದ್ವಲ್ಲ.
ಫಸ್ಟ್ ಟೈಮ್
ಹ್ಞೂ
ಮಾಮ ತರ್ತಿತ್ತು.
ಹ್ಞೂ ಹ್ಞೂ ಇರುತ್ತೆ, ನಾಳೆ ಇರುತ್ತೆ ಕಣ. ಇದು ಸೇತುವೆ ಜಗ್ಗಿ 2.4 ಮೀಟ್ರ್, ಅಂದರೆ ಒಟ್ಟು 2 ಕಿಲೋಮೀಟ್ರ್ 400 ಮೀಟ್ರು ಅಷ್ಟು ಉದ್ದ, 2.5 ಕಿಲೋಮೀಟ್ರ್. ಅಲ್ಲಿ ಪಂಬನ್ ಸೇತುವೆ ಐತಲ್ಲ, ಅದು 2.2. 2. ಹ್ಞೂ ಇದೇ ದೊಡ್ಡದ, ಅದೇ ದೊಡ್ಡದಲ್ವ ಅನ್ಸುತ್ತ. ತಮಿಳ್ನಾಡದೇ ದೊಡ್ಡದು.
ಗಾಡಿ ಹೋಯ್ತಾ ಇದೆ.
ನಿಂತದ, ಅದೆಲ್ಲ ಹೋಯ್ತಿತ್ತು. ನಾವು ಹತ್ರಕ್ಕೆ ಬರ್ತಿರೋದು ಅಷ್ಟೇ, ಅದು ನಿಂತದ.
ನಾವು ಅದು ನಿಂತದ, ನಾವು ಹೋಯ್ತಾ
ಹೋಯ್ತಾದ, ಆದ್ರೂ ಕಾರ್ ಹತ್ಸ್ತಾನವ.
ನಿಂತದ, ನಾವು
ಮೇಲೆ ಅದು ಹೋಯ್ತಾ.
ನಡ್ರಿ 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 ನಡ್ರಿ, ಮುಂದೆ ಮುಂದೆ, ಬೇಗ ಬೇಗ. ನೋಡಿ ಮಾರಮ್ಮ ಅಲ್ಲಿ ಜಾಗ ಜೀಪು ಇಲ್ಲೇ ಐತೆ. ಈ ಜೀಪ್ ಕಡೆ ಅನ್ಸುತ್ತೆ. ಹಾಂ, ಇವೆ.
ಟನ್ ಟನ್ ಟನ್
ಬನ್ನಿ ಈ ಕಡೆಗೆ ಎರಡು.
ಎಲ್ಲ ಕುರಿಗಳ ಥರ ತುಂಬ್ಕೊಂಡವ್ರೆ ಒಳಗೆ. ಟಮ್ ಟಮ್ ಗಾಡೀಲಿ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದಾರೆ. ಸಡನ್ ಆಗಿ ತಿರುಗಿಸ್ಬೇಕು.
ಸಿಗಂದೂರು ಇಲ್ಲಿ ಲಾಂಚಿಂದ ಇಳಿದು ಬರ್ತಾ ಇದ್ದಂಗೆ ಒಂದಷ್ಟು ಜೀಪ್ಗಳಿರುತ್ತೆ. ಒಬ್ರಿಗೆ 30 ರೂಪಾಯಿ ಚಾರ್ಜ್ ಮಾಡ್ತಾರೆ. ಈ ಲಾಂಚ್ ಏನು ಈ ಜಾಗ ಇದೆ, ಇಲ್ಲಿಂದ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗೋಕ್ಕೆ ಒಬ್ಬರಿಗೆ 30 ರೂಪಾಯಿ ಚಾರ್ಜು. ಸುಮಾರು ಒಂದು 5ರಿಂದ 6 ಕಿಲೋಮೀಟ್ರಷ್ಟು ದೂರ ರಸ್ತೆಯಲ್ಲಿ ಸಾಗಬೇಕು. ಅದರಿಂದ ನಾವೆಲ್ಲರೂ ಒಂದು ಈ ತೂಫಾನ್ ಜೀಪ್ ಇದನ್ನು ಮಾಡಿಕೊಂಡು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಹತ್ರ ಹೊರಟಿದ್ದೀವಿ. ಈಗ ಒಂಥರ ಹೊಸ ಥರ ಅನುಭವ ಇದೆಲ್ಲ, ಚೆನ್ನಾಗೈತೆ.
ಇಲ್ಲಿಂದ ಒಂದು ಎಷ್ಟು ಕಿಲೋಮೀಟ್ರ್ ಹೋಗೋದು ದೇವಸ್ಥಾನಕ್ಕೆ? ರೋಡ್ ಮಾಡ್ತಾ ಇದ್ದಾರೆ ಈಗ. ಎಷ್ಟೊಂದು 4 ಕಿಲೋಮೀಟ್ರ್ ಆಯ್ತು ಇಲ್ಲಿಂದ. 6 ಕಿಲೋಮೀಟ್ರ್ ಇದೆ ಇಲ್ಲಿಂದ ಲಾಂಚಿಂದ ದೇವಸ್ಥಾನಕ್ಕೆ.
ಜೀಪ್ ಒಳಗಡೆ ಎಲ್ಲ ಕುರಿಗಳನ್ನ ತುಂಬಿಸ್ಕೊಂಡು ಹೋಗೋ ಥರ ಎಲ್ಲರೂ ಜೀಪ್ ಒಳಗೆ ಹತ್ಕೊಂಡು ಕೂತಿದ್ದೀವಿ. ಇಕ್ಕಟ್ಟಾದರೂ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಒಂದೇ ಜೀಪಲ್ಲಿ ಎಲ್ಲ ಕೂತ್ಕೊಂಡಿದ್ದೀವಿ. ಮಕ್ಕಳುಗಳು ಮತ್ತು ಎಲ್ಲರೂ ಸಹ ಜೀಪಲ್ಲಿ ಕೂತ್ಕೊಂಡು ಈಗ ಚೌಡೇಶ್ವರಿ ದೇವಸ್ಥಾನ, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ. ನಾನು ಮುಂಚೆ ಒಂದು ಸಲ ಬಂದಿದ್ದೆ ಇಲ್ಲಿಗೆ. ಆವಾಗಲೂ ಸಹ ಇದೇ ಥರ ಬಸ್ಸಲ್ಲಿ ಬಂದು ಲಾಂಚಿಂದ ಇಲ್ಲಿಗೆ ಬಂದು ಮತ್ತೆ ಇಲ್ಲಿಂದ ಜೀಪಲ್ಲಿ ಹೋಗಿದ್ದು. ಈಗ ನಮ್ಮ ಮನೆಯವ್ರುಗಳು ಒಂದಷ್ಟು ಜನ ಈ ಪ್ಲೇಸನ್ನು ನೋಡಬೇಕು ಅಂತ ತುಂಬ ಇಷ್ಟಪಟ್ಟಿದ್ದರು. ಅದರಿಂದ ಅವ್ರನ್ನೂ ಸಹ ಆಮೇಲೆ ಲಾಂಚಲ್ಲಿ ಕರ್ಕೊಬರೋದು ಅದು ಒಂಥರ ವಿಶೇಷ ಅನುಭವ. ಆಮೇಲೆ ಏನಂದರೆ ಈಗ ಸೇತುವೆ ಆಗ್ತಾಯಿದೆ. ಆ ಸೇತುವೆ ಆದಮೇಲೆ ಏನಂದರೆ ಸೇತುವೆ ಮೇಲೆ ವೆಹಿಕಲ್ಗಳು ಬಂದ್ಬಿಡುತ್ತೆ. ಹಾಗಾಗಿ ಲಾಂಚಲ್ಲಿ ಓಡಾಡೋ ಅವಕಾಶ ಸಿಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಅದಕ್ಕೋಸ್ಕರ ಈಗಲೇ ಮನೆಯವ್ರನ್ನ ಒಂದು ಸಲ ಲಾಂಚಲ್ಲಿ ಓಡಾಡ್ಸೋಣ ಅಂತ ಕರ್ಕೊಂಡು ಬಂದೆ. ತುಂಬ ಚೆನ್ನಾಗಿತ್ತು ಅನುಭವ.
ಒಬ್ಬರಿಗೆ 30 ರೂಪಾಯಿ ಟಿಕೆಟ್ ಚಾರ್ಜ್ ಜೀಪಲ್ಲಿ ಹೋಗೋದಕ್ಕೆ. ಒಬ್ರಿಗೆ 30 ರೂಪಾಯಿ ಟಿಕೆಟ್, ಚಿಕ್ಕ ಮಕ್ಳಿಗಿಲ್ಲ.
ನಾವು ಒಟ್ಟು 18 ಜನ ದೊಡ್ಡವರು, 4 ಜನ ಮಕ್ಕಳಿದ್ದು. ಆದರೆ ಮಕ್ಕಳಿಗೆ ಟಿಕೆಟ್ ಇದಕ್ಕೆ ಜೀಪ್ಗೆ ದುಡ್ಡು ಕೊಟ್ಟಿಲ್ಲ, ಅವರು ದೊಡ್ಡವ್ರಿಗೆ ಮಾತ್ರ ಕೊಡಿ ಅಂತ ಹೇಳಿದ್ರು. ಲಾಂಚಲ್ಲೂ ಅಷ್ಟೇ, ಒಬ್ರಿಗೆ ಬರೀ 10 ರೂಪಾಯಿ ಟಿಕೆಟು ಲಾಂಚಲ್ಲಿ. ನೋಡಿ, ಇದೇ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಹತ್ರ ಬಂದುಬಿಟ್ವಿ. ಈಗ ಪಾರ್ಕಿಂಗ್ ಹತ್ರ ಇಲ್ಲಿ ಗಾಡಿ ನಿಲ್ಲಿಸ್ತಾರೆ. ಇಲ್ಲಿಂದ ಒಂದು ಸ್ವಲ್ಪ ದೂರ, ಒಂದು 100 ಮೀಟ್ರಷ್ಟು ದೂರ ನಡ್ಕೊಂಡು ಹೋದರೆ ದೇವಸ್ಥಾನ ಸಿಗುತ್ತೆ. ಹಾಗೆ ಈಗ ಹೋಗಿ ಅಲ್ಲಿ ಫ್ರೆಶ್ ಆಗಿ ಸ್ನಾನ ಗೀನ ಮಾಡ್ಕೊಂಡು ದೇವಸ್ಥಾನ ಹತ್ರ ಹೋಗ್ಬೇಕು. ಬನ್ನಿ ನೋಡೋಣ.
ಹಾಂ, ಸಿಗಂದೂರು ದೇವಸ್ಥಾನ ಬಂದು 2 ಗಂಟೆಗೆ ಬಾಗ್ಲಾಕಿದೆ. 2 ಗಂಟೆ ಅಲ್ವೋ ಏನೋ ಬಾಗ್ಲಾಕಿತ್ತು. ಈಗ ಮತ್ತೆ 4 ಗಂಟೆಗೆ ಓಪನ್ ದೇವಸ್ಥಾನ. ಅಲ್ಲಿ ತನಕ ಫ್ರೆಶ್ ಆಗಿ ಸ್ನಾನ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಸಿಗಂದೂರು ದೇವಸ್ಥಾನದಲ್ಲಿ ಉಚಿತವಾಗಿ ಸ್ನಾನ ಮತ್ತು ಟಾಯ್ಲೆಟ್ಗೆ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ಲಿ. ಅಲ್ಲೇ ಹೋಗಿ ಎಲ್ಲರೂ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಈಗ ದೇವಸ್ಥಾನದ ಹತ್ರ ಹೊರಟಿದ್ದೀವಿ. ನೋಡಿ, ಎಲ್ಲ ನೀಟಾಗಿ ಸ್ನಾನ ಮಾಡ್ಕೊಂಡು ಈಗ ದೇವಸ್ಥಾನದ ಹತ್ರ ಹೋಗಿ ಹಾಗೆ ದೇವಸ್ಥಾನ ದರ್ಶನ ಮಾಡಿಕೊಂಡು ಮತ್ತು ಲಾಂಚಲ್ಲಿ ಬಸ್ ಹತ್ರ ಹೋಗ್ಬೇಕು. ಅಲ್ಲಿಂದ ಇನ್ನೂ ಬೇರೆ ಪ್ಲೇಸ್ ಇದೆ. ಈಗ ಸದ್ಯಕ್ಕೆ ಬನ್ನಿ, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಸುತ್ತಮುತ್ತ ಹೇಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇದೇ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ. ಸುತ್ತ ಹಚ್ಚ ಹಸಿರು ಪ್ರದೇಶ ನೋಡಿ, ಮಧ್ಯದಲ್ಲಿ ದೇವಸ್ಥಾನ. ಬನ್ನಿ ಕೆಳಗಡೆ ಹೋಗಿ ನೋಡೋಣ. ಬಂದ್ರಾ? ಫುಲ್ ರಶ್ ಆಗ್ಬಿಟ್ಟೈತೆ. ಅವರೆಲ್ಲ ಹೋಗೋರೆ, ನೋಡೋಣ ಬಾ. ಹಲೋ, ನಮ್ಮ ಸಿಗಂದೂರು ಅಂತ ಒಂದು ಬೋರ್ಡ್ ಇದೆ. ಬಾ, ಬಂದ್ರ ಅಲ್ಲೆಲ್ಲ ಹೋಗವ್ರೆ. ನೋಡಿ, ಇದೆ ಸಿಗಂದೂರು ಶ್ರೀ ಚೌಡೇಶ್ವರಿ ದೇವಸ್ಥಾನ. ರಾಜ್ಯದ ಮೂಲೆ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ ಭಕ್ತಾದಿಗಳು. ರಾಜ್ಯ ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ ಎಲ್ಲ ಕಡೆಯಿಂದನೂ ಭಕ್ತಾದಿಗಳು ಬರ್ತಾರೆ. ಹೋಗಿ ಕ್ಯಾಮರಾ ತಗೊಬರಾಗಿಲ್ವಂತೆ, ಅದಕ್ಕೆ ಹೋಗಿ ನೀವೆಲ್ಲ. ನೀವು ಐತೆ ಸಿನ, ನೀವು ಹೋಗಿದ್ರೋಗ ಶೋ ತೋರಿಸ್ಕೊಂಡು ಬನ್ನಿ, ನಾವು ಇಲ್ಲೇ ಇರ್ತೀನಿ. ಹಲೋ ಇಲ್ಲ, ಹಲೋ ಅನ್ನೋದೇ ಇಲ್ಲ ಅದಕ್ಕೆ. ಹೋಗಿದ್ದು ಬನ್ನಿ ಇವಾಗ ಒಳಗಡೆ. ಹಾಂ, ಹ್ಞೂ ಕ್ಯಾಮ್ರಾ ದೇವಸ್ಥಾನದ ಒಳಗಡೆ ತಗೊಂಡು ಹೋಗಂಗಿಲ್ಲ, ಅದಕ್ಕೆ ನಾವು ಇಲ್ಲೇ ಉಳ್ಕೊತಾ ಇದ್ದೀವಿ. ಅವ್ರು ಬಂದಮೇಲೆ ನಾನು ಹೋಗ್ತೀನಿ. ಸಿಗಂದೂರು ದೇವಸ್ಥಾನದ ಎದುರುಗಡೆ ಇರುವ ಅಂಗಡಿ ಮಳಿಗೆಗಳು, ಹೋಟೆಲ್ಗಳು, ಕ್ಯಾಂಟೀನ್ಗಳು, ಎಲ್ಲ ಥರ ಅಂಗಡಿ ಮಳಿಗೆಗಳನ್ನ ಇಟ್ಟಿದ್ದಾರೆ.
ಬನ್ರ ನೋಡೋಣ ಹೆಂಗೈತೆ. ಬರ್ತಾರೆ, ದೇವಸ್ಥಾನಕ್ಕೆ ಹೋಗಿದ್ದಾರೆ, ಬರಲಿ.
ಯಾರೋ ಹೋಗಿದ್ರು ತಂದ್ಕೊಟ್ರು. ಇವನು ಹೆಂಗೋ ಇದು ತಿಂದು ಹೋಗ್ತಾನೆ ಯಾರು ನಮ್ಮ ಮನೆ ಮೇಲೆ ಹಿಂದಕ್ಕೆ ಹೋಯ್ತು. ಸಿಗಂದೂರು ಅಂತ ಏನಾಗಿದೆ ನೋಡು, ರಿಪೋರ್ಟರ್ ಅಂತಾರೆ ಹೆಂಗೆ ಸಿಗರೇಟ್ ಸೇರ್ಬೋದ ನಾವು ಇಲ್ಲಿ ಮೂಲ ಇದೇವನವ ಕೊಡುವ ಒಂದು ಎರಡು ಇಲ್ಲ ಇದು
ಹಿಂದ್ಗಡೆ ಹೊಡಿ. ಯಾರು ಬೇಕು?
ಇರಲಿ, ಎರಡು ಕಿಂಗ್ ಒಂದು ಅವ್ರು ಲಾಂಚಲ್ಲಿ ತಿನ್ನಿಸ್ತಿದ್ರು.
ಜಾಸ್ತಿನಾ ಇದು ಅವ್ರಿಗೆ? ಆಮೇಲೆ ಎಷ್ಟು ಹಾಕು.
ಚೆನ್ನಾಯ್ತನ? ಹ್ಞೂ.
ಮಾಡ್ದೆಲ್ಲ.
ಏಯ್ ಪರು ನಡಿಪ ಬನ್ರಿ. ಯಾರು?
ಎಲ್ಲರೂ ದೇವರ ದರ್ಶನವನ್ನು ಮಾಡಿಕೊಂಡು ಬಂದರು. ಜೀಪಲ್ಲಿ ಮತ್ತೆ ಕರ್ಕೊಂಡು ಲಾಂಚ್ ಹತ್ರ ಬಂದು ಈಗ ಲಾಂಚ್ ಹತ್ತಿದ್ದೀವಿ. ಲಾಂಚ್ ಹೊರಟಿದೆ. ಈಗ ಮತ್ತೆ ಲಾಂಚಿಂದ ಆ ಕಡೆ ದಡ ಸೇರಿದ ಮೇಲೆ ಮತ್ತು ನಮ್ಮ ಬಸ್ಸನ್ನು ಹತ್ತಬೇಕು. ನಮ್ಮ ಬಸ್ಸು ಅಲ್ಲಿಂದ ಸುಮಾರು ದೂರ ಇದೆ. ಈಗ ಲಾಂಚ್ ಆ ಕಡೆ ದಡದಲ್ಲಿ ಇಳಿದ ಮೇಲೆ ಅಲ್ಲಿಂದ ಸುಮಾರು ಒಂದು 300ರಿಂದ 500 ಮೀಟ್ರಷ್ಟು ನಡಿಬೇಕು ನಮ್ಮ ಬಸ್ ನಿಂತಿರೋ ಜಾಗಕ್ಕೆ. ನಡ್ಕೊಂಡೋಗಿ ಬಸ್ ಹತ್ಕೊಂಡು ಮತ್ತೆ ಮುಂದಿನ ಪ್ಲೇಸ್ಗೆ ಹೋಗಬೇಕು. ಬನ್ನಿ ನೋಡೋಣ. ಲಾಂಚಿಂದ ಇಳಿದು ಹೊರಟಾಯ್ತು ನೋಡಿ. ವೆಹಿಕಲ್ಗಳು ಸಹ ಲಾಂಚಿಂದ ಹೊರಗಡೆ ಬಂದು ಮೇಲ್ಗಡೆ ಹೋಗ್ತಾ ಇದೆ. ಈಗ ನಡ್ಕೊಂಡು ಹೋಗಿ ನಮ್ಮ ಬಸ್ಸನ್ನು ಹತ್ತಿ ನಮ್ಮ ಮುಂದಿನ ಪ್ರವಾಸದ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ನೇಹಿತರೆ, ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.